ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಅನೇಕ ವೀಕ್ಷಕರು, ಗುರುಗಳೇ, ಅನೇಕ ದಿನಗಳಿಂದ ನನ್ನೊಂದಿಗಿದ್ದಂತಹ ನನ್ನ ಸ್ನೇಹಿತರಾಗಿರಬಹುದು, ಅಥವಾ ಅನೇಕ ದಿನಗಳಿಂದ ನನ್ನೊಂದಿಗಿದ್ದಂತಹ ನನ್ನ ಪ್ರೇಮಿ ದಂಪತಿಗಳಲ್ಲಿ ನನ್ನಿಂದ ದೂರವಾಗಿದ್ದಾರೆ ಎಂದು ಪತ್ನಿ ಅಥವಾ ಪತಿ ಕಾಮೆಂಟ್ಗಳಲ್ಲಿ ಹೆಚ್ಚಾಗಿ ಇದೇ ವಿಷಯಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ಕೇಳ್ತಿದ್ದೀರ. ವೀಕ್ಷಕರೇ, ಇಂದಿನ ಈ ತಂತ್ರವಿಧಾನವನ್ನು ಪ್ರಾರಂಭಿಸತಕ್ಕಂಥ ಮೊದಲು ನಾನೀಗಾಗಲೇ ಅನೇಕ ರೀತಿಯ ಸಮಸ್ಯೆಗಳಿಗೆ ಸಂಬಂಧಿಸಿದಂತಹ ಪರಿಹಾರ ಮಾರ್ಗದ ವಿಡಿಯೋಗಳನ್ನು ಈಗಾಗಲೇ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ನೀವು ಅವುಗಳನ್ನೊಮ್ಮೆ ವೀಕ್ಷಿಸಿ, ಹಾಗೆ ಅವುಗಳಲ್ಲಿ ನಿಮಗೆ ಮಾಡಲು ಅನುಕೂಲವಿರುವಂತಹ ತಂತ್ರವಿಧಾನಗಳನ್ನು ಆಯ್ಕೆ ಮಾಡಿಕೊಂಡು ತಾವು ಪ್ರಯತ್ನ ಮಾಡಬಹುದು. ಇಂದಿನ ಈ ವಿಷಯ ದೂರವಾಗಿರ್ತಕ್ಕಂತಹ ಪತಿ ಅಥವಾ ಪತ್ನಿಯನ್ನು ಆಕರ್ಷಿಸಿಕೊಳ್ಳುವಂತಹ ತಂತ್ರವಿಧಾನ, ಹಾಗೆ ಕುಟುಂಬ ಸದಸ್ಯರಲ್ಲಿ ಹೊಂದಾಣಿಕೆ ಇಲ್ಲದೆ ಇರತಕ್ಕಂಥದ್ದು, ದಂಪತಿಗಳ ನಡುವೆ ಒಂದೇ ಮನೆಯಲ್ಲಿ ವಾಸವಿದ್ದರೂ ಸಹ ದಂಪತಿಗಳ ನಡುವೆ ಹೊಂದಾಣಿಕೆ ಇಲ್ಲದೆ ಒಬ್ಬರಲ್ಲಿ ಒಬ್ಬರು ಭಿನ್ನಾಭಿಪ್ರಾಯದಿಂದ ಕೂಡಿರ್ತಕ್ಕಂಥದ್ದು, ತುಂಬ ದಿನಗಳಿಂದ ನನ್ನೊಂದಿಗಿದ್ದಂತಹ ನನ್ನ ಪ್ರೇಮಿ ನನ್ನಿಂದ ದೂರ ಮಾಡುತ್ತಿದ್ದಾರೆ, ನಾನು ಅವರನ್ನು ಒಲಿಸಿಕೊಳ್ಳಲು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಅವರು ನನ್ನಿಂದ ದೂರವಾಗುತ್ತಿದ್ದಾರೆ. ಈ ರೀತಿಯ ಸಮಸ್ಯೆಗಳ ಬಗ್ಗೆ ಅನೇಕರು ನನಗೆ ಕರೆ ಮಾಡಿ ಕೇಳಿರುತ್ತಾರೆ. ಹಾಗಾಗಿ ಇಂದಿನ ಈ ಸಂಚಿಕೆಯಲ್ಲಿ ನಾವು ಬಯಸಿದಂತಹ ವ್ಯಕ್ತಿಗಳನ್ನು ನಮ್ಮ ಕಡೆ ಆಕರ್ಷಿಸಿಕೊಂಡು ಆ ವ್ಯಕ್ತಿಗಳು ನಮಗೆ ಸದಾಕಾಲ ಶಾಶ್ವತವಾಗಿ ನಮಗೆ ಅನುಕೂಲಕರವಾಗಿ ಯಾವುದೇ ಸಮಸ್ಯೆಗಳು ಬರದಂತೆ ಶಾಶ್ವತವಾಗಿ ನನ್ನೊಂದಿಗೆ ನಾನು ಹೇಳಿದ ಹಾಗೆ ನಡೆದುಕೊಳ್ಳಲು ಯಾವುದಾದರೂ ತಂತ್ರವಿಧಾನ ಇದ್ದರೆ ತಿಳಿಸಿಕೊಡಿ ಎಂದು ಅನೇಕರು ಕೇಳಿರೋದ್ರಿಂದ ಇಂದಿನ ಈ ಒಂದು ಉಪಾಯವನ್ನು ನಿಮಗೆ ತಿಳಿಸಿಕೊಡಲಿದ್ದೇನೆ. ಈ ಯಂತ್ರವನ್ನು ಒಂದು ಬಿಳಿಯ ಹಾಳೆಯ ಮೇಲೆ ರಚಿಸಬೇಕಾಗಿರ್ತದೆ. ನಾನೀಗ ನಿಮಗೆ ಯಂತ್ರ ರಚನೆ ಮಾಡುವುದನ್ನು ತೋರಿಸಿಕೊಡ್ತೇನೆ.
ಬಹಳ ದಂಪತಿಗಳು, ಹೆಚ್ಚಾಗಿ ದಂಪತಿಗಳು ಕರೆ ಮಾಡಿರ್ತಾರೆ. ಪತಿ ಪತ್ನಿಯರಲ್ಲಿ ಹೊಂದಾಣಿಕೆ ಇಲ್ಲದೆ ಇರತಕ್ಕಂಥದ್ದು. ಸಾಮಾನ್ಯವಾಗಿ ಈ ರೀತಿಯ ಸಮಸ್ಯೆಗಳ ಬಗ್ಗೆ ಹೆಚ್ಚಾಗಿ ಕಾಮೆಂಟ್ಗಳಲ್ಲಿ ಬರ್ತಿದೆ. ಹಾಗಾಗಿ ಇಂದಿನ ಈ ತಂತ್ರವಿಧಾನವನ್ನು ನಿಮಗೆ ಸರಳ ಮಾರ್ಗದಲ್ಲಿ ತೋರಿಸಿಕೊಡಲಿದ್ದೇನೆ. ತಂತ್ರವಿಧಾನವನ್ನು ಸಂಪೂರ್ಣವಾಗಿ ತಿಳಿಯಿರಿ. ವಿಡಿಯೋವನ್ನು ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಇದರ ಪರಿಪೂರ್ಣವಾಗಿ ತಂತ್ರವಿಧಾನ ಅರ್ಥವಾಗುವುದಿಲ್ಲ. ಯಂತ್ರ ರಚನೆ ಆಗಿರಬಹುದು ಅಥವಾ ತಂತ್ರವಿಧಾನ ಇರಬಹುದು, ಅದನ್ನು ಸಂಪೂರ್ಣವಾಗಿ ನೋಡಿ ಅರ್ಥ ಮಾಡಿಕೊಳ್ಳಬೇಕು. ಬಿಳಿಯ ಹಾಳೆಯ ಮೇಲೆ ಯಂತ್ರ ರಚನೆಯನ್ನು ರಚಿಸಿಕೊಳ್ಳಬೇಕಾಗಿರ್ತದೆ. ಇಂದಿನ ಈ ವಿಡಿಯೋ ಅಥವಾ ಈ ಒಂದು ತಂತ್ರವಿಧಾನ ಅನೇಕರು ನನ್ನ ಅಕ್ಕ ತಂಗಿಯರು ಕರೆ ಮಾಡಿ ಕೇಳಿರುವುದರಿಂದವೇ ಈ ಒಂದು ತಂತ್ರವಿಧಾನವನ್ನು ಈ ದಿನ ನಿಮಗೆ ತೋರಿಸಿಕೊಳ್ಳಲಿದ್ದೇನೆ. ಒಂದರ ಒಳಗೆ ಒಂದು ಬರುವ ರೀತಿ ಎರಡು ಚೌಕಾಕಾರಗಳನ್ನು ರಚಿಸಿಕೊಳ್ಳಬೇಕು. ಈ ರೀತಿ ತಂತ್ರವಿಧಾನಗಳಲ್ಲಿ ಪರಿಪೂರ್ಣವಾದಂತಹ ನಂಬಿಕೆ ಇಟ್ಟು ಪ್ರಯತ್ನ ಮಾಡಬೇಕು. ಯಾವುದೇ ಒಂದು ತಂತ್ರವನ್ನು ಪ್ರಾರಂಭಿಸುವ ಮೊದಲು ನಿಮ್ಮ ಒಂದು ಇಷ್ಟದೇವತೆಯನ್ನು ಪ್ರಾರ್ಥನೆ ಮಾಡಿ ಯಂತ್ರವನ್ನು ರಚಿಸಿಕೊಳ್ಳಬೇಕಾಗಿರ್ತದೆ. ಯಂತ್ರ ರಚನೆ ಬಹಳ ಮುಖ್ಯ. ಯಂತ್ರ ರಚನೆ ಮಾಡುವುದನ್ನು ಗಮನವಿಟ್ಟು ನೋಡಿ ತಿಳಿದುಕೊಳ್ಳಬೇಕು. ಈ ರೀತಿಯ ಯಂತ್ರವನ್ನು ರಚನೆ ಮಾಡಿ ಇದರ ಮಧ್ಯಭಾಗದಲ್ಲಿ ಮಮ, ಹಾಗೆ ಈ ಸ್ಥಳವನ್ನು ಬಿಟ್ಟು ಈ ಬದಿಯಲ್ಲಿ ದೇವದತ್ತ, ಹಾಗೆ ಓಂ ನಮೋ ಕಾಮಾಖ್ಯ ನಮಃ, ಓಂ ನಮೋ ಕಾಮಾಖ್ಯ ನಮಃ. ಹಾಗೆ ಈ ಮೇಲ್ಭಾಗದಲ್ಲಿ ಮಮ, ಕೆಳಭಾಗದಲ್ಲಿ ದೇವದತ್ತ, ಇದರ ಮೇಲ್ಭಾಗದಲ್ಲಿ ಬಲಬದಿಯ ಮೇಲ್ಭಾಗದಲ್ಲಿ ಮಮ, ಕೆಳಭಾಗದಲ್ಲಿ ದೇವದತ್ತ. ಇಲ್ಲಿ ಓಂ ನಮೋ ವಶ್ಯಂಕರಿ ನಮಃ. ಯಂತ್ರದ ಮೇಲ್ಭಾಗದಲ್ಲಿ ಓಂ ಐಂ ಕ್ರೀಂ ಕ್ಲೌಂ, ಎಡಬದಿಯಲ್ಲಿ ಕ್ಲೀಂ ರಂ ನಂ, ಹಾಗೆ ಇದರ ತಳಭಾಗದಲ್ಲಿ ಈ ಸ್ಥಳದಲ್ಲಿ ಶ್ರೀಂ ಐಂ, ಹಾಗೆ ಈ ಸ್ಥಳದಲ್ಲಿ ನಂ. ಯಂತ್ರದ ಬಲಬದಿಯಲ್ಲಿ ಕ್ರೀಂ ಕಂ, ಈ ಸ್ಥಳದಲ್ಲಿ ಕ್ಲೀಂ. ಈ ರೀತಿಯ ಬೀಜಾಕ್ಷರಗಳನ್ನು ಬರೆದುಕೊಂಡು ಈ ಯಂತ್ರದ ಮಧ್ಯಭಾಗದಲ್ಲಿ ಇಲ್ಲಿ ಕೆಲವು ಸಂಖ್ಯೆಗಳನ್ನು ಬರೆಯಬೇಕಾಗುತ್ತದೆ. ಮೊದಲಿಗೆ 118, 176, ಈ ಸ್ಥಳದಲ್ಲಿ 197. ಕೆಳಭಾಗದಲ್ಲಿ, ಯಂತ್ರದ ಕೆಳಭಾಗದಲ್ಲಿ 7 8 6, ಈ ಸ್ಥಳದಲ್ಲಿ 7 6 9, ಕೊನೆಯ ಭಾಗದಲ್ಲಿ ಈ ಕಾರ್ನರ್, ಈ ಕೊನೆಯಲ್ಲಿ 7 1 6. ಈ ಮಧ್ಯಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆಯನ್ನು ಬರೀಬೇಕು. ವೀಕ್ಷಕರೇ, ಈ ರೀತಿಯ ಒಂದು ಯಂತ್ರವನ್ನು ರಚನೆ ಮಾಡಿಕೊಳ್ಳಬೇಕಾಗಿರ್ತದೆ. ಯಾವುದೇ ಒಬ್ಬ ವ್ಯಕ್ತಿಯನ್ನು ನಮ್ಮ ಕಡೆ ಆಕರ್ಷಿಸಿಕೊಳ್ಳುವುದೆಂದರೆ, ಅನೇಕರು ನನಗೆ ಕರೆ ಮಾಡಿ ಕೇಳ್ತಿರ್ತಾರೆ, ಮಕ್ಕಳು ನಮ್ಮ ಮಾತುಗಳನ್ನು ಕೇಳ್ತಿಲ್ಲ, ಮಕ್ಕಳು ದುಷ್ಟರ ಸಹವಾಸ ಮಾಡಿ ತಂದೆ ತಾಯಿಯರ ಮಾತು ಕೇಳ್ತಿರಲ್ಲ, ಅಥವಾ ದಂಪತಿಗಳಲ್ಲಿ ಪತಿ ನನ್ನ ಮಾತುಗಳಿಗೆ ಗೌರವ ಕೊಡೋದಿಲ್ಲ, ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ, ಅವರನ್ನು ಪ್ರೀತಿಯಿಂದ ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಅವರು ನನ್ನಿಂದನೇ ದೂರ ಹೋಗುವುದನ್ನೇ ಬಯಸ್ತಾರವರು. ಹಾಗೆ ಪ್ರೇಮಿಗಳು ಶಾಂತ ರೀತಿಯಿಂದ ಆ ವ್ಯಕ್ತಿಯನ್ನು ನಾನು ಮರಳಿ ಪಡೆಯೋದಕ್ಕೆ ಪ್ರಯತ್ನ ಪಟ್ಟರೂ ಸಹ ಅವರು ನನ್ನಿಂದ ನನ್ನ ಪ್ರಯತ್ನವೆಲ್ಲವೂ ವಿಫಲ ಆಗ್ತಾ ಇದೆ, ನನ್ನಿಂದ ದೂರನೇ ಆಗ್ತಾ ಇದ್ದಾರೆ ಅಂಥೇಳಿ ತುಂಬ ಜನ ನನಗೆ ಕರೆ ಮಾಡಿ ಕೇಳ್ತಿರ್ತಾರೆ. ಹಾಗಾಗಿ ಇಂದಿನ ಈ ತಂತ್ರ ನಿಮ್ಮ ಈ ಸಮಸ್ಯೆಗಳಿಗೆ ಅದ್ಭುತವಾದಂತಹ ಫಲ ನೀಡ್ತಕ್ಕಂಥದ್ದು, ಅತಿ ಶಕ್ತಿಶಾಲಿಯಾದಂತಹ ಪುರಾತನವಾದಂತಹ ಈ ತಂತ್ರ. ವೀಕ್ಷಕರೇ, ಈ ಯಂತ್ರವನ್ನು ರಚನೆ ಮಾಡಿಕೊಂಡ ಮೇಲೆ ಈ ಸ್ಥಳದಲ್ಲಿ ಯಂತ್ರದಲ್ಲಿ ಮಮ, ಈ ಮೂರೂ ಸ್ಥಳದಲ್ಲಿ ಮಮ ಇಲ್ಲಿ ಮತ್ತು ಬಲಬದಿಯಲ್ಲಿ ಯಂತ್ರದ ಮಧ್ಯಭಾಗದಲ್ಲಿ, ಈ ಮೂರು ಸ್ಥಳದಲ್ಲಿ ಈ ತಂತ್ರವನ್ನು ತಾವು ಪ್ರಯೋಗಿಸುತ್ತಿದ್ದರೆ ನಿಮ್ಮ ಹೆಸರನ್ನು ಬರೆದುಕೊಳ್ಳಬೇಕು. ಹಾಗೆ ಇಲ್ಲಿ ದೇವದತ್ತ ಎಂದಿರುವಂತಹ ಸ್ಥಳ ಮೂರು ಕಡೆ ಮೂರು ಸ್ಥಳದಲ್ಲಿ ದೇವದತ್ತ ಎಂಬ ಪದಗಳಿವೆ. ಈ ದೇವದತ್ತ ಎಂಬ ಪದವನ್ನು ತೆಗೆದು ಇಲ್ಲಿ ನೀವು ಈ ತಂತ್ರವನ್ನು ಯಾವ ವ್ಯಕ್ತಿಗಾದರೆ ಮಾಡುತ್ತಿದ್ದೀರೋ ಆ ವ್ಯಕ್ತಿಯ ಹೆಸರನ್ನು ಇಲ್ಲಿ ಬರೆಯಬೇಕಾಗಿರ್ತದೆ. ಮಮ ಎಂಬ ಸ್ಥಳದಲ್ಲಿ ನಿಮ್ಮ ಹೆಸರನ್ನು ಬರೆದು ಈ ದೈವಿಕ ಸಂಖ್ಯೆಗಳನ್ನು ಬರೆದು ಯಂತ್ರದ ನಾಲ್ಕು ಬದಿಯಲ್ಲೂ ಬೀಜಾಕ್ಷರಗಳನ್ನು ರಚಿಸಿಕೊಳ್ಳಬೇಕು. ಬಹಳ ಸರಳವಾದದ್ದು, ಪ್ರಯತ್ನ ಮಾಡಿ. ಪರಿಪೂರ್ಣವಾದ ನಂಬಿಕೆಯಿಂದ ಪ್ರಯತ್ನ ಪಟ್ಟರೆ ಖಂಡಿತ ನೀವು ಇದರಿಂದ ಫಲವನ್ನು ಪಡೆಯಬಹುದು. ಈಗ ನಾವು ಬರೆದಿರ್ತಕ್ಕಂಥ ಈ ಯಂತ್ರವನ್ನು ಸ್ವಲ್ಪ ಪಕ್ಕದಲ್ಲಿಟ್ಕೊಳ್ಳೋಣ. ಈ ರೀತಿ ಒಂದು ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಳ್ಬೇಕು. ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡು ಮಣ್ಣಿನ ಪಾತ್ರೆಯಲ್ಲಿ ಸಾಸಿವೆ ಬರುತ್ತೆ. ಸುಮಾರು ಸ್ವಲ್ಪ ಮಟ್ಟಿಗೆ ನೋಡಿ, ಈ ಮಣ್ಣಿನ ಪಾತ್ರೆಯಲ್ಲಿ ಈ ರೀತಿಯ ಬಿಳಿ ಸಾಸಿವೆನ ಹಾಕಿಕೊಳ್ಳಬೇಕು. ಬಿಳಿ ಸಾಸಿವೆ ಕಿರಾಣಿ ಅಂಗಡಿಗಳು ಅಥವಾ ಗ್ರಂಥಿಗೆ ಅಂಗಡಿಗಳಲ್ಲಿ ನಿಮಗೆ ದೊರೆಯುತ್ತೆ ಬಿಳಿ ಸಾಸಿವೆ. ಈ ರೀತಿ ಬಿಳಿ ಸಾಸಿವೆ ತೆಗೆದುಕೊಂಡು ಇದರಲ್ಲಿ ಜಾಕಾಯಿ, ಜಾಜಿಕಾಯಿ ಅಂತ ಹೇಳ್ತಾರೆ, ಈ ರೀತಿ ಎರಡು ಜಾಜಿಕಾಯಿಯನ್ನು ತೆಗೆದುಕೊಳ್ಬೇಕು. ಮಣ್ಣಿನ ಪಾತ್ರೆನೇ ಬಳಸಬೇಕು, ಯಾವುದೇ ಬಣ್ಣದ್ದಾಗಿರಲಿ ಮಣ್ಣಿನ ಪಾತ್ರೆಯೇ ಆಗಿರಬೇಕು. ಈ ರೀತಿ ಎರಡು ಜಾಜಿಕಾಯಿಯನ್ನು ಇಟ್ಕೋಬೇಕು. ಇದಾದ ನಂತರ ನಮ್ಮ ಮನೆಯಲ್ಲೇ ಸಿಗುವಂತಹ ವಸ್ತು ಈ ರೀತಿಯ ಎರಡು ಮೆಣಸಿನ್ಕಾಯಿ, ಕೆಂಪಗಿರಬೇಕು, ಕೆಂಪು ಬಣ್ಣದ್ದು ಒಣಗಿರ್ತಕ್ಕಂಥದ್ದು ಒಣಮೆಣಸಿನ್ಕಾಯಿ. ನೋಡಿ, ನೀವು ಮೆಣಸಿನ್ಕಾಯಿ ಈ ಥರ ಇಡುವಾಗ ಇವಕ್ಕೆ ತೋಟವಿರಬೇಕು. ಎರಡು ಜಾಜಿಕಾಯಿ, ಈ ರೀತಿಯ ಒಣಮೆಣಸಿನ್ಕಾಯಿ ಎರಡು ತೆಗೆದುಕೊಂಡು ಈ ಮಣ್ಣಿನ ಪಾತ್ರೆಯಲ್ಲಿರಬೇಕು. ಎರಡೂ ಮೆಣಸಿನ್ಕಾಯಿಗಳಿಗೂ ಈ ರೀತಿ ತೋಟ ಇರಬೇಕು. ಈಗ ನಾವು ಬರೆದಿರ್ತಕ್ಕಂತಹ ಈ ಯಂತ್ರವನ್ನು ಚಿಕ್ಕದಾಗಿ ಫೋಲ್ಡ್ ಮಾಡಬೇಕು. ಈ ರೀತಿ ಬಿಳಿಯ ಹಾಳೆಯ ಮೇಲೆ ಯಂತ್ರವನ್ನು ರಚನೆ ಮಾಡಿ ಇದನ್ನು ಚಿಕ್ಕದಾಗಿ ಈ ರೀತಿ ಒಂದು ಫೋಲ್ಡ್ ಮಾಡಬೇಕು. ಬಹಳ ಸರಳವಾದದ್ದು. ಈ ರೀತಿ ತೆಗೆದುಕೊಂಡು ಇದರಲ್ಲಿಡಬೇಕು. ಇದಾದ ನಂತರ ವಸ್ತ್ರ ಬೇಕಾಗಿರ್ತದೆ. ಇದಕ್ಕೆ ಒಂದು ವಸ್ತ್ರದ ಅವಶ್ಯಕತೆ ಇರ್ತದೆ. ವಸ್ತ್ರ ಹಳದಿ ಬಣ್ಣದಿಂದ ಕೂಡಿರಬೇಕು. ಹಳದಿ ಬಣ್ಣದ ಒಂದು ಚಿಕ್ಕದಾದಂತಹ ವಸ್ತ್ರವನ್ನು ತೆಗೆದುಕೊಳ್ಬೇಕು. ಈ ರೀತಿ ವಸ್ತ್ರವನ್ನು ತೆಗೆದುಕೊಂಡು ನಾವು ಬಳಸಿದಂತಹ ಮಣ್ಣಿನ ಪಾತ್ರೆಯಲ್ಲಿ ಸ್ವಲ್ಪ ಮಟ್ಟಿಗೆ ಬಿಳಿ ಸಾಸಿವೆ, ಎರಡು ಜಾಜಿಕಾಯಿಗಳು, ಹಾಗೆ ಎರಡು ಒಣಮೆಣಸಿನ್ಕಾಯಿ ತೋಟ ಇರುವಂಥದ್ದು ತೆಗೆದುಕೊಂಡು ನಾವು ರಚನೆ ಮಾಡಿರ್ತಕ್ಕಂಥ ಯಂತ್ರವನ್ನಿಟ್ಟು, ವೀಕ್ಷಕರೇ ಗಮನಿಸಿ, ಈ ರೀತಿ ಈ ವಸ್ತುಗಳನ್ನೆಲ್ಲ ಸೇರಿಸಿ ಈ ಮಣ್ಣಿನ ಪಾತ್ರೆಯ ಸಮೇತ ಒಂದು ಗಂಟನ್ನಾಗಿ ಮಾಡಿಕೊಳ್ಬೇಕು.
ಯಂತ್ರ ಹಾಗೆ ಆ ಪಾತ್ರೆಯಲ್ಲಿರ್ತಕ್ಕಂತಹ ಎಲ್ಲ ವಸ್ತುಗಳು, ಇದರಲ್ಲಿರ್ತಕ್ಕಂಥ ವಸ್ತುಗಳು ಈ ಗಂಟಿಂದ ಹೊರಬರಬಾರ್ದು. ಆ ರೀತಿ ನೋಡಿ, ಹೀಗೆ ಒಂದು ಗಂಟನ್ನಾಗಿ ಮಾಡಿಕೊಳ್ಬೇಕು. ಬಹಳ ಸರಳವಾದದ್ದು. ತಂತ್ರವನ್ನು ಯಾವ ದಿನ ಪ್ರಯತ್ನಿಸಬೇಕು, ಯಾವ ಸಮಯ, ಇದನ್ನೆಲ್ಲ ನಾನು ನಿಮಗೆ ಹೇಳ್ತೇನೆ. ಈ ರೀತಿ ಗಂಟನ್ನಾಗಿ ಮಾಡಿಕೊಳ್ಬೇಕು. ಈ ರೀತಿ ಗಂಟನ್ನಾಗಿ ಮಾಡಿಕೊಂಡ ನಂತರ ನಾವು ಈ ಪಾತ್ರೆಯನ್ನು, ಈ ಮಣ್ಣಿನ ಪಾತ್ರೆಯನ್ನು ನಮ್ಮ ಎರಡೂ ಕೈಗಳಲ್ಲಿ ಹಿಡಿದು ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಒಂದು ಮಂತ್ರವನ್ನು ಜಪ ಮಾಡಬೇಕಾಗಿರ್ತದೆ. ಏನದು ಮಂತ್ರ? ಓಂ ಹೂಂ ದೇವದತ್ತ ಮೇ ವಶ್ಯಂ ಕುರು ಕುರು ಸ್ವಾಹ. ಓಂ ಹೂಂ ದೇವದತ್ತ ಮೇ ವಶ್ಯಂ ಕುರು ಕುರು ಸ್ವಾಹ. ಮಣ್ಣಿನ ಪಾತ್ರೆಯನ್ನು ನಿಮ್ಮ ಎರಡೂ ಕೈಗಳಲ್ಲಿ ಹಿಡಿದು ಈ ಒಂದು ಮಂತ್ರವನ್ನು ತಾವು 11 ಬಾರಿ ಜಪ ಮಾಡಬೇಕಾಗಿರ್ತದೆ. ಈ ಮಂತ್ರವನ್ನು ಜಪಿಸಬೇಕಾದ್ರೆ ಮಂತ್ರದ ಮಧ್ಯಭಾಗದಲ್ಲಿ ದೇವದತ್ತ ಎಂಬ ಪದವನ್ನು ತೆಗೆದು ನೀವು ಯಾವ ವ್ಯಕ್ತಿಗಾದರೆ ಈ ತಂತ್ರ ಪ್ರಯೋಗವನ್ನು ಮಾಡ್ತಾ ಇದ್ದೀರಾ ತಾವು ಆ ವ್ಯಕ್ತಿಯ ಹೆಸರನ್ನು ಸೇರಿಸಿ ಈ ಮಂತ್ರವನ್ನು ಜಪಿಸಬೇಕಾಗುತ್ತದೆ. 11 ಬಾರಿ ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ಆ ಕೂಡಲೇ, ಈ ತಂತ್ರ ಮಾಡಿದ ಕೂಡಲೇ ಈ ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡು ಹೋಗ್ಬಿಟ್ಟು ತಾವು ನಿರ್ಜನ ಪ್ರದೇಶ, ನಿರ್ಜನ ಪ್ರದೇಶ ಅಂದರೆ ಸಾಕಷ್ಟು ಜನ ಫೋನ್ ಮಾಡ್ತಾರೆ. ನಿರ್ಜನ ಪ್ರದೇಶ ಅಂದರೆ ಏನು? ಸಿಟಿಗಳಲ್ಲಿ, ನಗರ ಪ್ರದೇಶಗಳಲ್ಲಿ ವಾಸ ಇರ್ತೀವಿ. ನಿರ್ಜನ ಪ್ರದೇಶವೆಂದರೆ ಜನಸಂದಣಿ. ನೀವು ಇದನ್ನು ಹೂತಿಡುವಾಗ ಯಾರು ನಿಮ್ಮನ್ನು ಗಮನಿಸಬಾರದು. ಇದನ್ನು ಮಣ್ಣಲ್ಲಿ ಹೂತಿಡಬೇಕಾಗಿರ್ತದೆ. ಇದನ್ನು ಹೂತಿಡುವಾಗ ಯಾರು ನಿಮ್ಮನ್ನು ಗಮನಿಸಬಾರದು. ಆ ರೀತಿ ಸ್ಥಳ ಆದರೆ ಸಾಕು. ಈ ತಂತ್ರ ಮಾಡಿದ ಕೂಡಲೇ ಈ ಒಂದು ಮಣ್ಣಿನ ಪಾತ್ರೆಯನ್ನು ಒಂದು ನಿರ್ಜನ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗಿ ಒಂದು ಚಿಕ್ಕ ಗುಂಡಿಯನ್ನು ಅಗೆದು ಈ ಪಾತ್ರೆಯನ್ನು ಹೂತಿಡುವುದಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಒಂದು ಸಣ್ಣ ಗುಂಡಿಯನ್ನು ಅಗೆದು ಅದರಲ್ಲಿ ಇದನ್ನು ಹೂತಿಟ್ಟು ಬರಬೇಕಾಗಿರ್ತದೆ. ನೀವು ಬಯಸಿದಂಥ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಎಷ್ಟೇ ದೂರದಲ್ಲಿದ್ದರೂ ಸಹ ಆ ವ್ಯಕ್ತಿ ಮರಳಿ ನಿಮ್ಮ ಹತ್ತಿರ ಪಡೋದಕ್ಕೆ ಅವರು ಬಹಳ ಒಳ್ಳೆಯ ಮನಸ್ಸಿಂದ ಮತ್ತೆ ಅವರು ನಿಮಗೆ ಹತ್ರ ಹಿಂತಿರುಗಿ ಬರಲಿಕ್ಕೆ ಬಹಳ ಅಂದರೆ ಬಹಳ ಆದಂಥ ಶಕ್ತಿಯುತವಾದಂತಹ ತಂತ್ರ ಇದು. ದಂಪತಿಗಳಲ್ಲಿ ದೂರ ಆಗಿರ್ತಕ್ಕಂಥದ್ದು, ಒಬ್ಬರನ್ನೊಬ್ಬರು ಬಿಟ್ಟು ದೂರ ಆಗಿರ್ತಾರೆ, ಪತಿ ದೂರ ಆಗಿರ್ತಾರೆ ಅಥವಾ ಪತ್ನಿ ದೂರ ಆಗಿದ್ದಾಗ ಈ ತಂತ್ರ ನಿಮಗೆ ಅದ್ಭುತವಾದಂತಹ ಫಲನ ಕೊಡ್ತದೆ. ಪ್ರೇಮಿಗಳಲ್ಲಿ ಒಬ್ಬರಿಂದ ಒಬ್ಬರು ದೂರ ಆದಾಗ ನಿಮ್ಮ ಪ್ರೇಮಿಯನ್ನು ನೀವು ಮರಳಿ ಪಡೆಯಬೇಕಾದ್ರೆ ಈ ತಂತ್ರವನ್ನೊಮ್ಮೆ ನೀವು ಸಹ ಪ್ರಯತ್ನ ಮಾಡಬಹುದು.
ನಿಮ್ಮ ಮಾತನ್ನು ಕೇಳೋ ರೀತಿ ಆ ವ್ಯಕ್ತಿಗಳು ಬದಲಾವಣೆ ಆಗಬೇಕಾದ್ರೆ ತಾವು ಸಹ ಈ ತಂತ್ರವನ್ನು ಮಾಡಿಕೊಳ್ಳಬಹುದು. ಈ ತಂತ್ರವನ್ನು ಮಾಡ್ತಕ್ಕಂಥ ದಿನ ಭಾನುವಾರದಂದು. ನೀವು ಭಾನುವಾರದಂದು ಯಾವುದೇ ಸಮಯದಲ್ಲಾದರೂ ಸಹ ಈ ತಂತ್ರವನ್ನು ಮಾಡಬಹುದು. ಇದಕ್ಕೆ ನಿರ್ದಿಷ್ಟವಾದಂತಹ ಸಮಯ ಅಂತ ಏನಿಲ್ಲ. ಯಾವುದೇ ಭಾನುವಾರ ಈ ತಂತ್ರವನ್ನು ಮಾಡಬಹುದು. ಈ ತಂತ್ರವನ್ನು ಮಾಡಿದ ಕೂಡಲೇ ಈ ಪಾತ್ರೆ, ಮಣ್ಣಿನ ಪಾತ್ರೆ ಏನಿದೆ ಇದನ್ನು ತೆಗೆದುಕೊಂಡೋಗಿ ನಿರ್ಜನ ಪ್ರದೇಶದಲ್ಲಿ ಒಂದು ಸಣ್ಣ ಗುಂಡಿಯನ್ನು ಅಗೆದ್ಬಿಟ್ಟು ಅದರಲ್ಲಿ ಇದನ್ನು ಹುಚ್ಚಿಟ್ಟು ಬರಬೇಕು. ಸಾಕಷ್ಟು ಸಮಸ್ಯೆಗಳಿಗೆ, ಅನೇಕ ರೀತಿಯ ಸಮಸ್ಯೆಗಳಿಗೆ ನಾನು ಈಗಾಗಲೇ ಅವುಗಳಿಗೆ ಸಂಬಂಧಿಸಿದ ಪರಿಹಾರದ ಮಾರ್ಗದ ತಂತ್ರಗಳನ್ನು ಮಾಡಿದ್ದೇನೆ. ಇನ್ನೂ ಹೆಚ್ಚಾಗಿ ನೀವು ತಂತ್ರವಿಧಾನಗಳನ್ನು ತಿಳ್ಕೊಳ್ಳೋದಕ್ಕೆ ನಮ್ಮ ಚಾನಲ್ನ ಭೇಟಿ ಮಾಡಿ. ಸಾಕಷ್ಟು ವಿಧಾನಗಳನ್ನು ತಿಳಿಸಿದ್ದೀನಿ ನಾನು. ಅವುಗಳಲ್ಲಿ ನಿಮಗೆ ನಿಮ್ಮ ಕೈಯಿಂದಲೇ ಮಾಡ್ತಕ್ಕಂತಹ, ನಿಮಗೆ ಮಾಡಲಿಕ್ಕೆ ಅನುಕೂಲ ಇರತಕ್ಕಂತಹ ತಂತ್ರವಿಧಾನಗಳನ್ನು ಆಯ್ಕೆ ಮಾಡಿಕೊಂಡು ನೀವು ಪ್ರಯತ್ನ ಮಾಡಿ. ಬಹಳ ಶಕ್ತಿಶಾಲಿಯಾದಂತಹ ಈ ತಂತ್ರವನ್ನು ಯಾವುದೇ ದುರುದ್ದೇಶಕ್ಕಾಗಿ ಬಳಸ್ಕೊಳ್ಬೇಡಿ. ಒಳ್ಳೆಯ ಉದ್ದೇಶದಿಂದ ಮಾಡಿ. ಖಂಡಿತ ಆ ತಾಯಿ ಭವಾನಿ ದೇವಿ ನಿಮ್ಮ ಜೊತೆಗಿದ್ದು ನಿಮ್ಮೆಲ್ಲ ಇಷ್ಟಾರ್ಥಗಳನ್ನೆಲ್ಲ ಶೀಘ್ರಗತಿಯಲ್ಲಿ ನಿಮಗೆ ಪ್ರಸಾದಿಸಲಿ ಅಂತ ನಾನು ಸಹ ಮನಸ್ಫೂರ್ತಿಯಾಗಿ ಪ್ರಾರ್ಥಿಸ್ತೇನೆ. ವೀಕ್ಷಕರೇ, ಈ ಮಾಹಿತಿಯನ್ನು ನೀವೊಬ್ಬರೇ ತಿಳ್ಕೊಳ್ಬೇಡಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮಗೆ ತಿಳಿದಿರ್ತಕ್ಕಂಥ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಹೊಸದಾಗಿ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಮುಂದೆ ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಸಿಗುತ್ತೆ. ಇನ್ನೂ ಹೆಚ್ಚಿನ ತಂತ್ರವಿಧಾನಗಳನ್ನ ತಿಳಿಬೇಕಾದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಪಕ್ಕದಲ್ಲೇ ಬರ್ತಕ್ಕಂತಹ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.